ನೂರಕ್ಕೆ ನೂರು ವಿಶ್ವಾಸ ಇದೆ. ನಾನು ನಿನ್ನೆ ರಾತ್ರಿಯವರೆಗೂ ಮತದಾರರನ್ನು ಫೋನ್ನ ಮೂಲಕ ಸಂಪರ್ಕ ಮಾಡುವಾಗ ಭಾಳ ಒಳ್ಳೆಯ ಈಗಾಗಲೇ ಅವರು ನಿಶ್ಚಯ ಮಾಡಿದ್ದು ಗೊತ್ತಾಗ್ತದೆ. ಇನ್ನು ಇವತ್ತು ನಾಲ್ಕು ಗಂಟೆವರೆಗೆ ಇನ್ನು ಉಳಿದದ್ದು ಮತದಾರರು ಅವರ ಮನಸ್ಸಿಗೆ ದೇವರು ಬುದ್ಧಿ ಕೊಡಬೇಕು ಮತ್ತು ನಮ್ಮ ಏಳನೇ ಕ್ರಮ ಸಂಖ್ಯೆಗೆ ಓಟ್ ಹಾಕಬೇಕು. ಅದೇ ಇನ್ನಿರುವಂಥ ಪ್ರಯತ್ನಗಳು, ಶತಪ್ರಯತ್ನಗಳು ನಿನ್ನೆವರೆಗೆ ಆಗಿದೆ. ಇವತ್ತು ನಾಲ್ಕು ಗಂಟೆವರೆಗೆ ಪ್ರಯತ್ನ ಆಗ್ತದೆ. ಆದರೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಗೆಲ್ತದೆ ಅಂತ ಹೇಳುವಂಥದ್ದು. ಭಾಳ ಒಳ್ಳೆ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಮತ್ತು ಜನ ಮತ ಹಾಕ್ತಾರೆ ಅಂತ ವಿಶ್ವಾಸ ಇದೆ.
ಬಿಜೆಪಿ ನಾಯಕರು ಒಂದು ಮಾತು ಹೇಳ್ತಾ ಇದ್ರು, ಎಕ್ಸಿಟ್ ಪೋಲು ಇದೆಲ್ಲ ಬಂದ ನಂತರ ಒಂದು ಜನರಿಗೆ ಮೋದಿಯ ಮೂಡಲ್ಲೇ ಇದ್ದಾರೆ ಅಂತ ಹೇಳಿ.
ಹಾಂ ಸರ್, ನಾವು ಮೋದಿ ಮೂಡಲ್ಲೇ ಇದ್ದೇವೆ, ನಾವೇನು ಮೋದಿ ಬಿಟ್ಟಿಲ್ಲ. ನಾಳೆ ಅವರು ವಿನ್ ವಿನ್ ಆಗಬೇಕು ಅಂತ ನಾವು ಬಯಸುವವರು ಮತ್ತು ಅವರು ಗೆಲ್ಲಿ ಗೆದ್ದೇವೆ. ಈ ಚುನಾವಣೆ ಬೇರೆ, ಆ ಚುನಾವಣೆ ಬೇರೆ, ಹಾಗಾಗಿ ಏನಿಲ್ಲ. ಆದರೆ ಭಾಳ ಬೇಸರದ ವಿಷಯ ಅಂತ ಹೇಳಿದರೆ, ಬಿ ಜೆ ಪಿಯ ಒಂದು ಅಭ್ಯರ್ಥಿ ಆದಂಥವ್ರು ಇವತ್ತು ಎಲ್ಲ ಮನೆಗಳಿಗೆ ಎರಡೆರಡು ಸಾವಿರ ರೂಪಾಯಿ ಶಿವಮೊಗ್ಗ ಭಾಗದಲ್ಲಿ, ಉಡುಪಿ ಮಂಗಳೂರಲ್ಲಿ ಕೊಡಲಿಲ್ಲ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಈ ಭಾಗದಲ್ಲಿ ಪ್ರತಿ ಮನೆಗೆ ಕವರ್ ಎರಡೆರಡು ಸಾವಿರ ಕೊಡುವಂಥ ಪ್ರತಿ ಫಸ್ಟ್ ಟೈಮ್ ನಮ್ಮ ಪದವೀಧರದ ಇತಿಹಾಸದಲ್ಲಿ, ನೈಋತ್ಯ ಪದವೀಧರದಲ್ಲಿ ಇಷ್ಟವರೆಗೆ ಯಾವ ಅಭ್ಯರ್ಥಿಯೂ ಮಾಡಲಿಲ್ಲ, ಅಥವಾ ಕಾ ಈ ಇಷ್ಟವರೆಗೆ ಕಾಂಗ್ರೆಸ್ಸು ಮಾಡಲಿಲ್ಲ, ಈ ಸರ್ತಿಯೂ ಮಾಡಲಿಲ್ಲ, ಅಥವಾ ಯಾವುದೇ ಇಂಡಿಪೆಂಡೆಂಟ್ಗಳು ಮಾಡಲಿಲ್ಲ. ಅಂದರೆ ಇವತ್ತು ಹಣ ಕೊಟ್ಟು ಓಟ್ ಪಡ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಈ ಅಭ್ಯರ್ಥಿ ಬಂದದ್ದು. ನಾನು ನಮ್ಮ ಪರಿವಾರದ ಹಿರಿಯರಿಗೆ ವಿನಂತಿ ಮಾಡ್ತೇನೆ, ನೋಡಿ, ಈ ಪರ್ ಈ ಸಂಸ್ಕೃತಿ ನಮ್ಮ ಪದವೀಧರದ ದಲ್ಲಿ ಈ ಕವರ್ ಹಂಚುವ ಸಂಸ್ಕೃತಿ ಶಿವಮೊಗ್ಗದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಮಾಡಿದ್ದಾರೆ, ನಾನು ಅಲ್ಲಿದ್ದೆ ಗೊತ್ತೆ, ಅದು ಬೇರೆ ಜನರಲ್ ಎಲೆಕ್ಷನ್ಸ್ಗಳು. ಆದರೆ ಈ ಥರ ಪದವೀಧರದ್ರಲ್ಲಿ ಒಂದೊಂದು ಸಾವಿರ, ಆದರೆ ನನಗೆ ವಿಶ್ವಾಸ, ನಂಗೆ ತುಂಬ ಜನ ಫೋನ್ ಮಾಡಿದರು, ಸರ್ ಒಂದು ಸಾವಿರ ರೂಪಾಯಿ ತಗೊಂಡಿದ್ದೇವೆ ಸರ್, ನಾವು ಓಟ್ ಮಾತ್ರ ನಿಮಗೆ ಹಾಕ್ತೇವೆ ಅಂತ ಹೇಳುವಂಥದ್ದು ಹೇಳಿದ್ದಾರೆ. ಅವರು ಅವ್ರ ಹತ್ರ ದುಡ್ಡಿದೆ, ಆ ದುಡ್ಡನ್ನು ನಾವು ತಗೊಳ್ತೇವೆ, ಬಟ್ ಓಟ್ ಮಾತ್ರ ನಿಮಗೆ ಮಾಡಿ. ಯಾಕಂದರೆ ಪದವೀಧರರನ್ನು ಹಣ ಕೊಟ್ಟು ಓಟು ಪಡ್ಕೊಳ್ಬೋದು ಅಂತ ಹೇಳುವಂಥದ್ದು ಸುಳ್ಳು, ಅದು ಈ ಚುನಾವಣೆಯಲ್ಲಿ ಸಾಬೀತಾಗ್ತದೆ. ಮತ್ತು ನಿನ್ನೆ ಹೇಗೆ ಒಂದು ಪ್ರಚಾರ ಮಾಡಿದರು, ಸುವರ್ಣ ಟಿ ವಿ ಅಂತ ಹಾಕ್ಕೊಂಡು ಫೇಕ್ ಮಾಡಿಕೊಂಡು ರಘುಪತಿ ಭಟ್ರು ಕಣದಿಂದ ಹಿಂದಕ್ಕೆ ಬಂದಿದ್ದಾರೆ ಅಂತ ಹೇಳುವಂಥದ್ದು ಹಾಕ್ತಾಯಿದ್ರು. ಇದೆಲ್ಲ ಸುಳ್ಳು ಸುದ್ದಿ, ಅಂಥದ್ದು ಯಾವುದೂ ಇಲ್ಲ. ನಾನು ಕಣದಲ್ಲಿದ್ದೇನೆ ಮತ್ತು ಗೆಲ್ತೇನೆ.
ಏನು ಫೀಲ್ ಆಗ್ತಾ ಉಂಟು ಹೊರಗಡೆ ಎರಡೆರಡು ಟೆಂಟ್ಗಳು ನೋಡುವಾಗ, ಒಂದು ನಿಮ್ಮವರು ಮತ್ತು ನಿಮ್ಮ ಜೊತೆ ಇದ್ದವರು ಹಿಂದೆ.
ಹ್ಞೂ ಅಲ್ಲ, ಅದರೊಳಗಿದ್ದವರು ನಮ್ಮಲ್ಲಿದ್ದಾರೆ, ಅದರ ಒಳಗೆ ಕೂತ್ಕೊಂಡವ್ರು ನಮ್ಮವರು ಇರೋದು ಹೆಚ್ಚಿನವರು.
ಹಾಂ ಹಾಂ
ಈಗ ಪಕ್ಷಕ್ಕೋಸ್ಕರ ಅದರೊಳಗೆ ಇರ್ತಾರೆ, ಅಂದರೆ ತಪ್ಪಲ್ಲ, ನನಗೇನು ಅವರನ್ನು ವೈರಿಗಳು ಅಲ್ಲ. ಯಾಕಂದರೆ ಅವರು ಅದರೊಳಗೆ ಇದ್ಕೊಂಡು ನಮ್ಮ ಸಹಾಯ ಮಾಡುವಂಥವ್ರು ತುಂಬ ಜನ ಇದ್ದಾರೆ ಅದರಲ್ಲಿ, ಹಾಗಾಗಿ ವಿಶ್ವಾಸ ಇದೆ.
ಈಗ ಇವತ್ತು ಚುನಾವಣೆ ಮುಗೀತದೆ, ನಾಳೆಯಿಂದ ನೀವು ಮತ್ತೆ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ.
ಖಂಡಿತವಾಗಿ ನಾನು ನಾಳೆಯಿಂದ ಮತ್ತೆ ಪುನಃ ವಿಜಯೋತ್ಸವದಲ್ಲಿ, ಮೋದಿಯವರ ವಿಜಯೋತ್ಸವದಲ್ಲಿ ನಾನು ವಿಜಯೋತ್ಸವವನ್ನು ಆಚರಿಸ್ತೇನೆ.
ನಾಳೆ ಕೌಂಟಿಂಗ್ ಸೆಂಟರ್ ಬರ್ತೀರಿ.
ಕೌಂಟಿಂಗ್ ಸೆಂಟರ್ ಹತ್ರ ಬರಲಿಕ್ಕೆ ನಮಗೆ ಕೌಂಟಿಂಗ್ ಏಜೆಂಟ್ ಮಾಡಲಿಲ್ಲ. ಯಾವಾಗಲೂ ನಾನು ಕೌಂಟಿಂಗ್ ಏಜೆಂಟ್ ಆಗಿರ್ತೇನೆ. ಈ ಸರ್ತಿ ಈ ದಿಸೆಯಿಂದ ಮಾಡಲಿಲ್ಲ ಸರ್. ಕೌಂಟಿಂಗ್ ಸೆಂಟರ್ಗೆ ಬರಬೇಕು ಅಂತಿಲ್ಲ. ನಾನು ಬಿ ಜೆ ಪಿ ನಾನು ಸ ನಾನು ಅತ್ಯಂತ ಸಂತೋಷ ಪಡುವನು. ಮೋದಿಯವರು ಅತಿ ಹೆಚ್ಚು ಬಹುಮತದಲ್ಲಿ ನಿಲ್ಲಬೇಕು ಅಂತ ಹೇಳುವ ಗೆಲ್ಲಬೇಕು ಅಂತ ಸಂತೋಷ ಪಡುವನು. ಕೋಟ ಶ್ರೀನಿವಾಸ ಪೂಜಾರಿ ಅವರು ಗೆಲ್ಲಬೇಕು ಅಂತ ನಾನು ಹಾರೈಸುವನು. ರಾಘವೇಂದ್ರ ಅವರು ಗೆಲ್ಲಬೇಕು ಅಂತ ಹಾರೈಸುವನು. ಚೌಟ ಅವರು ಗೆಲ್ಲಬೇಕು ಅಂತ ಹಾರೈಸುವನು. ಬಿ ಜೆ ಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ ಹಾರೈಸುವಂಥದ್ದು ನಾನು ಲೋಕಸಭೆಯ ಚುನಾವಣೆಯಲ್ಲಿ. ಹಾಗಾಗಿ ನನಗೆ ಅದರ ಬಗ್ಗೆ ಸಂತೋಷ. ಈ ಚುನಾವಣೆಯ ವಿಷಯ ಬೇರೆ, ಇದರಲ್ಲಿ ಚಿಹ್ನೆ ಇಲ್ಲ ಮತ್ತು ಇದು ವಿಧಾನ ಪರಿಷತ್ತಿನ ಒಂದು ವೈಯಕ್ತಿಕವಾದಂಥ ಚುನಾವಣೆ. ಹಾಗಾಗಿ ಇದಕ್ಕೂ ಅದಕ್ಕೂ ಕಂಪ್ಯಾರಿಸನ್ ಇಲ್ಲ.